ನಮಸ್ಕಾರ ವೀಕ್ಷಕರೇ, Tellywood Kannada YouTube ಪೇಜ್ಗೆ ನಿಮಗೆ ಸ್ವಾಗತ. ಸದ್ಯಕ್ಕೆ ಏನಪ್ಪ ಕನ್ನಡ ಕಿರುತೆರೆಯಲ್ಲಿ ಬಿಸಿ ಬಿಸಿ ಸುದ್ದಿ ಅಂತ ನೋಡೋದಾದ್ರೆ, ಅದು ಕಿರುತೆರೆಗೆ ಮೊಟ್ಟ ಮೊದಲನೇ ಬಾರಿಗೆ ದಕ್ಷಿಣ ಭಾರತದ ಸ್ಟಾರ್ ನಟರೊಬ್ಬರು ಬರ್ತಾ ಇದ್ದಾರೆ ಅನ್ನೋದು. ಹೌದು, ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗೋದಕ್ಕೆ ಸಿದ್ಧವಾಗಿರೋ ಸ್ನೇಹದ ಕಡಲಲ್ಲಿ ಧಾರಾವಾಹಿಯಲ್ಲಿ ದಕ್ಷಿಣ ಭಾರತದ ಅತಿ ದೊಡ್ಡ ಸ್ಟಾರ್ ಒಬ್ಬರು ಮೊಟ್ಟ ಮೊದಲನೇ ಬಾರಿಗೆ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದು ಎಲ್ಲೆಡೆ ವೈರಲ್ ಆಗ್ತಿರೋ ಸುದ್ದಿ. ಹಾಗಾದ್ರೆ ಆ ಸ್ಟಾರ್ ನಟ ಯಾರು ಅಂತ ನೋಡೋಕೆ ಹೋದ್ರೆ, ಈಗಾಗಲೇ ಧಾರಾವಾಹಿ ತಂಡ ಬಿಟ್ಟಿರೋ ಒಂದು ವಿಡಿಯೋ ತುಣುಕಿನ ಪ್ರಕಾರ ಅವರು ಕರ್ನಾಟಕದವರೇ ಆಗಿದ್ದು ಮೂಲತಃ ತುಳು ಭಾಷೆಯವರು. ಆದರೆ ಕನ್ನಡಕ್ಕಿಂತ ಹೆಚ್ಚಾಗಿ ತಮಿಳು ಹಾಗೂ ತೆಲುಗು ಭಾಷೆಗಳಲ್ಲಿ ಗುರುತಿಸ್ಕೊಂಡವರು ಅನ್ನೋದು. ಇವರು ಒಟ್ಟಾರೆ ಚಿತ್ರರಂಗದಲ್ಲಿ 700ಕ್ಕೂ ಅಧಿಕ ಸಿನಿಮಾಗಳನ್ನ ಮಾಡಿದ್ದಾರೆ. 10ಕ್ಕೂ ಹೆಚ್ಚಿನ ಭಾಷೆಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲೂ ಕೂಡ 10ರಿಂದ 15 ಸಿನಿಮಾಗಳನ್ನ ಮಾಡಿದ್ರು. ಅವರು ಮಾಡಿರೋ ಪಾತ್ರಗಳೆಲ್ಲ ನೆನಪಲ್ಲಿ ಉಳಿಯುವಂಥದ್ದು. ನಿಮಗೆ ನೆನಪಿರಬೇಕು, ನೀಲಾಂಬರಿ ಅನ್ನೋ ಒಂದು ಸಿನಿಮಾದಲ್ಲಿ ಆ ಕಾಡಿನ ರಾಜ ವೀರನ ಪಾತ್ರ ಮಾಡಿದ್ದಂತಹ ಸುಮನ್ ಅವರೇ ಈಗ ಕನ್ನಡ ಕಿರುತೆರೆಗೆ ಮೊದಲನೇ ಬಾರಿ ಬರ್ತಾ ಇರುವಂತಹ ಸ್ಟಾರ್ ನಟರು. ಇವರು ತಮಿಳು ಹಾಗೂ ತೆಲುಗು ಭಾಷೆಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡವರು. ಇದೇ ಮೊಟ್ಟ ಮೊದಲನೇ ಬಾರಿಗೆ ಕನ್ನಡ ಕಿರುತೆರೆಯಲ್ಲಿ ಧಾರಾವಾಹಿಯೊಂದರಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ.